ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಶಿಲೆಯಲ್ಲ ಈ ಗುಡಿಯು ಕಲೆಯ ಬಲೆಯು. ಆ.
ಗಂಗಡಿಕಲ್ಲು ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಬಳಿ ಇರ್ತಕ್ಕಂಥ ಒಂದು ಪ್ರಸಿದ್ಧ ಚಾರಣ ಸ್ಥಳ ಇದು. ಇಲ್ಲೊಂದು ವೀಕ್ಷಣಾ ಗೋಪುರ ಇದೆ. ಅಲ್ಲಿ ನಿಂತ್ಕೊಂಡು ನೋಡಿದರೆ ಇಡೀ ಕುದುರೆಮುಖದ ಸುತ್ತಮುತ್ತಲಿನ ಸೌಂದರ್ಯವನ್ನು ಸವಿಬೋದು. ಆಮೇಲೆ ಗಂಗಾಮೂಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಶೃಂಗೇರಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಗಂಗಾಮೂಲ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಒಂದು ಭಾಗವಾಗಿ ನಮಗೆ ಕಂಡುಬರುತ್ತೆ. ಇಲ್ಲಿನ ವರಾಹ ಪರ್ವತದಲ್ಲಿ ಕರ್ನಾಟಕದ ಪ್ರಸಿದ್ಧ ಜೀವ ನದಿಗಳು ಅಂತ ಏನು ನಾವು ಕರಿತೀವಿ, ತುಂಗೆ ಇರ್ಬೋದು, ಭದ್ರೆ ಇರ್ಬೋದು, ನೇತ್ರಾವತಿ, ಈ ನದಿಗಳು ಇಲ್ಲಿ ಉಗಮಿಸ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಇದೊಂದು ದಟ್ಟಾರಣ್ಯದಿಂದ ಕೂಡಿದ ಸ್ಥಳ ಆಗಿದ್ದು, ಮಳೆಗಾಲದಲ್ಲಿ ಇಲ್ಲಿ ಐನೂರ ಎಪ್ಪತ್ತೈದು ಸೆಂಟಿಮೀಟರ್ನಷ್ಟು ಮಳೆ ಬೀಳುತ್ತೆ ಇಲ್ಲಿ. ಹಾಗಾಗಿ ಬಹಳ ಹೆಚ್ಚಿನ ಮಳೆ ಬೀಳ್ತಕ್ಕಂಥ ಒಂದು ಸ್ಥಳ ಇದು. ಇದು ಬೇಸಿಗೆಯಲ್ಲಿ ಪ್ರಕೃತಿ ಪ್ರಿಯರಿಗೆ ಅತ್ಯಂತ ನೆಚ್ಚಿನ ತಾಣನೂ ಆಗಿದೆ. ಇಲ್ಲಿ ಅನೇಕ ಜೀವ ವೈವಿಧ್ಯಗಳನ್ನು ನಾವು ಕಾಣಬಹುದು. ಇಲ್ಲೊಂದು ಗಂಗಾ ಭಗವತಿಯ ದೇವಾಲಯ ಇದೆ. ಅಲ್ಲಿರುವ ಒಂದು ಗುಹೆಯಲ್ಲಿ ಆರು ಅಡಿ ಎತ್ತರದ ವರಾಹ ಮೂರ್ತಿ ಇದೆ. ಇದು ಅತ್ಯಂತ ಸುಂದರ ಶಿಲ್ಪಗಳಲ್ಲಿ ಒಂದು. ಗಂಗಾ ಮೂಲ ಅಂತ ಇದಕ್ಕೆ ಯಾಕೆ ಹೆಸರು ಬಂತು ಅಂತಂದರೆ, ಇಲ್ಲಿ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳ ಉಗಮ ಪ್ರದೇಶ ಆಗಿರೋದ್ರಿಂದ, ಅಂದರೆ ನಾವು ನೀರನ್ನು ತುಂಗೆಯನ್ನಾಗಲಿ ಭದ್ರೆಯನ್ನಾಗಲಿ ನೇತ್ರಾವತಿಯ ಗಂಗೆ ಅಂತಲೇ ಕರಿತೀವಿ. ನೀರನ್ನು ಗಂಗೆ ಅಂತ ಕರೀತಕ್ಕಂಥದ್ದು. ಅದಕ್ಕೋಸ್ಕರ ಇದಕ್ಕೆ ಗಂಗಾ ಮೂಲ ಅಂತ ಕರಿತೀವಿ. ಇದು ಸಹ ಪಶ್ಚಿಮ ಘಟ್ಟಕ್ಕೆ ಸೇರಿರುವ ತಾಣ. ಇಲ್ಲಿ ವಿಶ್ವ ಪಾರಂಪರಿಕ ತಾಣದ ಒಂದು ಭಾಗ ಆಗಿದ್ದು ಸಮೃದ್ಧ ಜೀವ ವೈವಿಧ್ಯವನ್ನು ಹೊಂದಿರತಕ್ಕಂಥ ಒಂದು ಸ್ಥಳ ಇದು. ನೂರ ಏಳಕ್ಕೂ ಹೆಚ್ಚು ಪಕ್ಷಿಗಳ ಜಾತಿಯನ್ನು ಇಲ್ಲಿ ಗುರುತಿಸಿದ್ದಾರೆ. ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರ ಐವತ್ತೆಂಟು ಮೀಟರ್ ಎತ್ತರದಲ್ಲಿರ್ತಕ್ಕಂಥ ಪ್ರದೇಶ ಅಲ್ಲಿನ ಪ್ರವಾಸಿಗರ ಕಣ್ಮನ ಸೆಳೆಯೋದರಲ್ಲಿ ಸಂಶಯ ಇಲ್ಲ. ಇಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪ ಇತ್ತು. ಕಬ್ಬ ಇಲ್ಲಿ ಇಲ್ಲಿ ಉತ್ಖನನ ಮಾಡ್ತಾಯಿದ್ರು. ಆ ಕಬ್ಬಿಣದ ಅದಿರನ್ನು ತೆಗೆದ್ರೆ ಇಲ್ಲಿ ಒಂದಲ್ಲ ಒಂದು ದಿವಸ ಈ ನೀರಿನ ಸೆಲೆ ಬತ್ತು ಹೋಗುತ್ತೆ ಅಂತಕ್ಕಂಥ ಒಂದು ಆತಂಕ ಮೂಡಿ ಅನೇಕರು ನ್ಯಾಯಾಲಯದ ಮೊರೆ ಹೋದರು. ಕೊನೆಗೆ ಸುಪ್ರೀಂ ಕೋರ್ಟ್ ಇಲ್ಲಿ ಗಣಿಗಾರಿಕೆಯನ್ನು ನಡೆಸಬಾರ್ದು ಅಂತ ತೀರ್ಪನ್ನು ನೀಡಿತು. ಹೀಗಾಗಿ ಅದು ಇವತ್ತಿಗೂ ಸಹ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಸುಂದರವಾದ ಒಂದು ಪ್ರದೇಶ ಆಗಿದೆ. ಇಲ್ಲಿಗೆ ಹೋಗೋದಕ್ಕೆ ಮುಖ್ಯ ರಸ್ತೆ ಅಂದರೆ ಶೃಂಗೇರಿ ಮತ್ತು ಕುದುರೆಮುಖಕ್ಕೆ ಹೋಗುವ ರಸ್ತೆಯಿಂದ ಎರಡು ಕಿಲೋಮೀಟರ್ ಚಾರಣ ಮಾಡಿದರೆ ಸಾಕು, ಈ ಸ್ಥಳವನ್ನು ತಲುಪ್ಬೋದು. ಕೊಟ್ಟಿಗೆಹಾರದಿಂದ ಗಂಗಾ ಮೂಲಕ್ಕೆ ಹೋಗೋದಕ್ಕೆ ರಸ್ತೆ ಉದ್ದಕ್ಕೂ ಗಿಡಗಂಟೆಗಳು ಬೆಳೆದಿರೋದ್ರಿಂದ ಎದುರಿಗೆ ಬರ್ತಕ್ಕಂಥ ವಾಹನಗಳು ಸರಿಯಾಗಿ ಕಾಣಿಸದೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ಕೆಲವೊಮ್ಮೆ ಅಪಘಾತನೂ ಸಹ ಸಂಭವಿಸುತ್ತೆ. ಆದ್ದರಿಂದ ಈ ಮಾರ್ಗದಲ್ಲಿ ಸಂಚರಿಸಬೇಕಾದ್ರೆ ಅತೀ ಎಚ್ಚರಿಕೆ ಅವಶ್ಯಕತೆ ಇದೆ. ಇದಿಷ್ಟು ಗಿರಿ ಶಿಖರಗಳ ಬಗ್ಗೆ ನಾವು ಚಿಕ್ಕಮಗಳೂರುಗಳ ಬಗ್ಗೆ ತಿಳ್ಕೊಂಡ್ವಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಕೇಳುಗರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರವಾಸವನ್ನು ಹೋಗಿ ಅಲ್ಲಿನ ಅನುಭವಗಳನ್ನು ಪಡೆದು ಆಸ್ವಾದಿಸುವಂತಹ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಆಕಾಶವಾಣಿ ಭದ್ರಾವತಿ ವತಿಯಿಂದ ಈಗಾಗಲೇ ಶಿವಮೊಗ್ಗ ಜಿಲ್ಲೆಯ ಹತ್ತು ಹಲವು ಪ್ರವಾಸಿ ತಾಣಗಳನ್ನು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ವಿ. ಅದಕ್ಕೆ ಸಿಕ್ಕಿದಂತಹ ಉತ್ತಮ ಸ್ಪಂದನೆಗೆ ಅನುಗುಣವಾಗಿ ಈಗ ನಮ್ಮ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಚಿಕ್ಕಮಗಳೂರು ಜಿಲ್ಲಾ ಪ್ರವಾಸಿ ಕೇಂದ್ರಗಳನ್ನು ಕುರಿತು ಎರಡು ವಾರದಿಂದ ನಿಮಗೆ ಮಾಹಿತಿಯನ್ನು ತಿಳಿಸ್ತಾನೆ ಬಂದಿದ್ದೀವಿ. ಈ ಎರಡು ವಾರದಲ್ಲಿ ನಾವು ಪ್ರಸಾರ ಮಾಡಿದಂತಹ ಹಲವಾರು ಪ್ರವಾಸಿ ತಾಣಗಳಿಗೆ ಸಂಬಂಧಿಸಿದಂತೆಯೇ ನಮ್ಮ ಕೇಳುಗರು ಕೂಡ ಅಭೂತಪೂರ್ವವಾಗಿ ಸ್ಪಂದಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ತಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಹಲವಾರು ವಿಷಯಗಳನ್ನು ತಿಳಿಸ್ತಾ ಇರೋದ್ರ ಬಗ್ಗೆ ಅಭಿನಂದನೆಯನ್ನು ಕೂಡ ತಿಳಿಸ್ತಾ ಇದ್ದೀರಿ. ತುಂಬ ಸಂತೋಷ ಆಗ್ತಾ ಇದೆ. ಈಗಾಗಲೇ ನಾವು ಹೇಳಿದ್ದೀವಿ ಹತ್ತು ಹಲವು ಪ್ರವಾಸಿ ತಾಣಗಳ ಬಗ್ಗೆ. ನಿಮಗೂ ಕೂಡ ಕೆಲವೊಂದು ಮಾಹಿತಿಗಳಿದ್ದರೆ ತಾವೂ ಕೂಡ ನಮ್ಮ ಆಕಾಶವಾಣಿ ಭದ್ರಾವತಿಯ A I R B D V T at Gmail dot ಕಾಮ್ಗೆ ಸಾಧ್ಯವಿದ್ದರೆ ಬರೆದು ಕಳಿಸಿದರೆ ಅದನ್ನು ಪ್ರಸಾರ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ನಾವಿರ್ತೀವಿ ಅನ್ನೋದನ್ನು ನಿಮಗೆ ಹೇಳಿದ್ವಿ. ಕೆಲವರು ಕಳಿಸ್ತಾನೂ ಇದ್ದಾರೆ. ಈಗ ನಾವು ಸಾಮಾನ್ಯವಾಗಿ ಶಿವಮೊಗ್ಗ ಅಂತ ಅಂದ್ಕೂಡ್ಲೇ ಜೋಗ ಜಲಪಾತವನ್ನು ನೆನಪು ಮಾಡ್ಕೋತೀವಿ, ಇನ್ನು ಹಲವಾರು ಜಲಪಾತಗಳನ್ನು ನೋಡ್ತೀವಿ. ಅದೇ ಥರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಕೂಡ ಹಲವು ಜಲಪಾತಗಳಿವೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಆ ಜಲಪಾತಗಳನ್ನು ಪರಿಚಯಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ ಇದ್ದೀವಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಹನುಮನಗುಂಡಿ ಜಲಪಾತ, ಮಾಣಿಕ್ಯಧಾರ ಜಲಪಾತ ಮತ್ತು ಕಲ್ಲತ್ತಿ ಜಲಪಾತ ಇವೆಲ್ಲವನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜಲಪಾತ ಅಂತಂದ್ಕೊಂಡೇ ಸಾಮಾನ್ಯವಾಗಿ ನಾವು ಮಳೆಗಾಲದಲ್ಲಿ ಮಾತ್ರ ಧುಮ್ಮಿಕ್ಕಿ ಹರಿಯುವಂಥ ಜಲಪಾತವನ್ನು ನೋಡ್ತೀವಿ. ಕೆಲವೊಂದು ಜಲಪಾತಗಳು ವರ್ಷ ಪೂರ್ತಿಯಾಗಿ ಧುಮುಕೋದನ್ನು ಕಾಣೋದಕ್ಕೆ ಸಾಧ್ಯ ಇದೆ. ಮತ್ತು ಈ ಒಂದು ಜಲಪಾತವನ್ನು ಬೇಸಿಗೆಯಲ್ಲಿ ನೋಡುವ ಅಂದವೇ ಬೇರೆ, ಮಳೆಗಾಲದಲ್ಲಿ ನೋಡುವಂತಹ ಅಂದವೇ ಬೇರೆ. ಇಂದಿನ ನಮ್ಮ ಈ ಜಲಪಾತದ ಕಾರ್ಯಕ್ರಮದಲ್ಲಿ ನಿಮಗೆ ಈ ಒಂದಿಷ್ಟು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಎಂ ಎನ್ ಸುಂದರ್ ರಾಜ್ ಅವರು ಮಾಡ್ತಾ ಇದ್ದಾರೆ. ತಾವೂ ಕೂಡ ಇದನ್ನು ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ತಾ ಹೋದರೆ ನಾವು ಅದನ್ನು ಪ್ರಸಾರ ಮಾಡುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀವಿ ಎನ್ನೋ ಆಶಯದೊಂದಿಗೆ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಕೇಳಿ ಎನ್ನೋ ಒಂದು ಆಶಯ. ನಮಸ್ಕಾರ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಜಲಪಾತಗಳ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆಲವು ಸುಂದರ ಜಲಪಾತಗಳ ಬೇಕಾದಷ್ಟು ಇದಾವೆ ಇಲ್ಲಿ. ಮಳೆಗಾಲದಲ್ಲಿ ಮಾತ್ರ ಅವು ಎಲ್ಲ ಜಲಪಾತಗಳು ಸಹ ತುಂಬಿ ಧುಮ್ಮಿಕ್ಕುತ್ತೆ. ಕೆಲವು ಮುನ್ನೂರ ಅರವತ್ತೈದು ದಿನ ಸಹ ನೀರನ್ನು ಅಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಇದೆ. ನೋಡೋದಕ್ಕೆ ತುಂಬ ಮನೋಹರವಾಗಿರ್ತಕ್ಕಂಥದ್ದು. ಅವೆಲ್ಲವುಗಳ ಪರಿಚಯವನ್ನು ನಾವೀಗ ಮಾಡಿಕೊಳ್ಳೋಣ. ಮೊದಲನೇದು ಹನುಮನಗುಂಡಿ ಜಲಪಾತ ಅಂತ. ಇದು ಕುದುರೆಮುಖ ಪರ್ವತ ಶ್ರೇಣಿಗೆ ಅತಿ ಹತ್ತಿರದಲ್ಲಿರ್ತಕ್ಕಂಥ ಸುಂದರವಾದ ಜಲಪಾತ. ಇಲ್ಲಿ ಬೀಳುವ ಜಲಧಾರೆ ನೂರು ಅಡಿಗಳಿಗಿಂತ ಹೆಚ್ಚು ರಭಸದಿಂದ ಬಂಡೆಗಳನ್ನು ಸೀಳಿಕೊಂಡು ಧುಮುಕುವ ಈ ಜಲಪಾತದಲ್ಲಿ ಸ್ನಾನ ಮಾಡೋದಕ್ಕೆ ಸಹ ಅನುಕೂಲ ಇದೆ. ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ವರ್ಷ ಇಡೀ ದರ್ಶನ ನೀಡುವ ಹನುಮನಗುಂಡಿ ಜಲಪಾತ ನಮ್ಮ ನಾಡಿನ ಒಂದು ಹೆಮ್ಮೆ. ಹೆದ್ದಾರಿಯಿಂದ ಇಲ್ಲಿಗೆ ಹೋಗೋದಕ್ಕೆ ಅರಣ್ಯ ಇಲಾಖೆಯವರು ಉತ್ತಮವಾದ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಅರಣ್ಯ ಇಲಾಖೆಯವರು ಈ ಜಲಪಾತದ ವೀಕ್ಷಣೆಗೆ ಮೂವತ್ತು ರೂಪಾಯಿಗಳ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಆ ಮೂವತ್ತು ರೂಪಾಯಿಯನ್ನು ಕೊಟ್ಟು ನಾವು ಈ ಜಲಪಾತವನ್ನು ಸಂದರ್ಶನ ಮಾಡ್ಬೋದು. ಚಾರಣ ಮಾಡುವ ಸಾಹಸಿಗಳು ಈ ಜಲಪಾತದ ಹತ್ತಿರದವರೆಗೂ ಸಹ ತೆರಳಿ ಆನಂದಿಸ್ತಾರೆ. ಮಳೆಗಾಲದಲ್ಲಿ ಜಾರಿಕೆ ಇರುತ್ತೆ, ಆದರೆ ನೀರಿನ ಹರಿವು ಜಾಸ್ತಿ ಇರೋದ್ರಿಂದ ಅಂಥ ಸಮಯದಲ್ಲಿ ನೀರಿನ ಬುಡಕ್ಕೆ ಹೋಗ್ತಕ್ಕಂಥದ್ದು ಸ್ವಲ್ಪ ಅಪಾಯಕಾರಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಇನ್ನು ಎರಡನೇ ಜಲಪಾತ ಅಂತಂದರೆ ಮಾಣಿಕ್ಯಧಾರ ಜಲಪಾತ. ಈ ಮಾಣಿಕ್ಯಧಾರ ಜಲಪಾತ ಈ ಬಾಬಾ ಬುಡನ್ಗಿರಿ ಬಳಿ ಇರ್ತಕ್ಕಂಥ ಒಂದು ಜಲಪಾತ. ಇದಕ್ಕೆ ಯಾಕೆ ಮಾಣಿಕ್ಯಧಾರ ಜಲಪಾತ ಅಂತ ಕರೀತಾರೆ ಅಂತಂದರೆ, ನೀರು ಮೇಲಿನಿಂದ ಬೀಳಬೇಕಾದ್ರೆ ಮುತ್ತಿನ ಹನಿಗಳಂತೆ ಬೀಳುತ್ತೆ. ಅದನ್ನು ನೋಡ್ತಾ ಇದ್ದರೆ ಆ ಬಿಸಿಲಿನಲ್ಲಿ ಪಳಪಳ ಹೊಳಿತಕ್ಕಂತಹ ಮುತ್ತಿನ ಹನಿಗಳು ಮೇಲಿಂದ ಬೀಳ್ತಾ ಇದೆಯೇನೋ ಅನ್ನೋ ರೀತಿ ನಮಗೆ ಭಾಸವಾಗುತ್ತೆ. ಆದ್ದರಿಂದ ಇದನ್ನು ಮಾಣಿಕ್ಯಧಾರಾ ಜಲಪಾತ ಅಂತ ಕರೀತಾ ಇದ್ದಾರೆ. ಸೂರ್ಯನ ಬೆಳಕಿನಲ್ಲಿ ಹೊಳೆಯುವ ಮುತ್ತಿನಂತೆ ಈ ಜಲಪಾತ ಗೋಚರಿಸುತ್ತೆ. ಸುಮಾರು ಒಂದು ನೂರು ಅಡಿಗಳಿಗೂ ಎತ್ತರದಿಂದ ಬೀಳುವ ಈ ಜಲಪಾತದ ಸೌಂದರ್ಯನ ನೋಡೇ ಅನುಭವಿಸ್ಬೇಕು. ಅದನ್ನು ವರ್ಣನೆ ಮಾಡೋದಕ್ಕೆ ನಮ್ಮಲ್ಲಿ ಮಾತುಗಳೇ ಕಡಿಮೆ. ಇದನ್ನು ಸ್ಥಳೀಯರು ನೆಲ್ಲಿಕಾಯಿ ತೀರ್ಥ ಅಂತಲೂ ಸಹ ಕರೀತಾರೆ. ಇದು ಶೋಲಾ ಅರಣ್ಯದ ಮಧ್ಯಭಾಗದಲ್ಲಿದ್ದು ಪವಿತ್ರ ಜಲಪಾತ ಆಗಿದೆ. ಇಲ್ಲಿನ ಮಣ್ಣಿಗೆ ರೋಗ ನಿರೋಧಕ ಶಕ್ತಿ ಇದೆ ಅಂತ ಅನೇಕರು ನಂಬ್ತಾರೆ. ಹಾಗಾಗಿ ಅಲ್ಲಿ ಕೆಳಗಡೆ ಇಳಿದು ಹೋಗೋದಕ್ಕೆ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಆ ಮೆಟ್ಟಿಲುಗಳೆಲ್ಲ ಇಳಿದು ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬರೋದಕ್ಕೆ ಅನುಕೂಲ ಇದೆ. ಇದು ಹಿಂದೂ ಮತ್ತು ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಆಗಿದೆ. ಇದು ಚಿಕ್ಕಮಗಳೂರಿನಿಂದ ಮೂವತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ಅಲ್ಲಿ ಹೋಗೋದಕ್ಕೆ ಉತ್ತಮ ರಸ್ತೆಯನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ವಾಹನದಲ್ಲಿ ಅಲ್ಲಿಗೆ ಹೋಗಿ ಆ ಜಲಪಾತದ ಸೌಂದರ್ಯವನ್ನು ಸವಿಬಹುದಾಗಿದೆ. ಕೆಲವು ಚಾರಣ ಪ್ರಿಯರು ನಡೆದೇ ಅಲ್ಲಿಗೆ ಹೋಗುವ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಸೆಪ್ಟೆಂಬರ್ನಿಂದ ಏಪ್ರಿಲ್ ತಿಂಗಳವರೆಗೆ ಇಲ್ಲಿ ಭೇಟಿ ನೀಡೋದಕ್ಕೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಮಯ ಆಗಿದೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಇನ್ನು ಮೂರನೇ ಜಲಪಾತ, ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಜಲಪಾತ. ಸಾಮಾನ್ಯವಾಗಿ ಇದನ್ನು ಎಲ್ಲರೂ ನೋಡಿರ್ತಕ್ಕಂಥ ಒಂದು ಜಲಪಾತ. ಅದನ್ನು ಕಲ್ಹತ್ತಿ ಜಲಪಾತ ಅಂತ ಕರೀತಾರೆ. ಯಾರು ಕೆಮ್ಮಣ್ಣುಗುಂಡಿಗೆ ಪ್ರವಾಸ ಹೋಗ್ತಾರೋ ಅವರು ಈ ಕಲ್ಹತ್ತಿ ಜಲಪಾತವನ್ನು ನೋಡೇ ಮುಂದೆ ಸಾಗ್ತಾರೆ. ಏಕೆಂದರೆ ಈ ಜಲಪಾತ ಇರೋದೇ ಕೆಮ್ಮಣ್ಣುಗುಂಡಿಗೆ ಹೋಗುವ ದಾರಿಯಲ್ಲಿ. ಅತ್ಯಂತ ಸುಂದರವಾದ ಜಲಪಾತ.
ಪ್ರತಿಯೊಬ್ಬರೂ ಇಲ್ಲಿ ದುಮ್ಮಿಕ್ಕಿ ಬೀಳುವ ನೀರಿಗೆ ಮೈಯೊಡ್ಡಿ ಸಂತೋಷ ಪಡ್ತಾರೆ. ಮೈಕೈ ನೋವಿದ್ದರಂತೂ ಅವರಿಗೆ ಇದು ಒಂದು ರೀತಿಯ ಜಲ ಮಸಾಜ್ ಇದ್ದ ಹಾಗೆ. ಕೆಮ್ಮಣ್ಣುಗುಂಡಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಲಪಾತ ಸುಮಾರು ನಾನ್ನೂರು ಅಡಿಗಳ ಎತ್ತರದಿಂದ ಧುಮುಕುತ್ತೆ. ಜಲಪಾತದ ನೀರನ್ನು ಹಾದು ಹೋದರೆ ಎದುರಿಗೆ ಕಾಣಸಿಗುವುದೇ ವೀರಭದ್ರ ಸ್ವಾಮಿ ದೇವಾಲಯ. ಈ ಜಲಪಾತಕ್ಕೆ ಹೋಗೋದಕ್ಕೆ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಮೆಟ್ಟಿಲುಗಳನ್ನು ಇಳಿದು ಜಲಪಾತದಲ್ಲಿ ಸ್ನಾನ ಮಾಡ್ಕೊಂಡಲ್ಲಿ ಮೈಕೈ ನೋವನ್ನೆಲ್ಲ ಇದ್ದರೆ ಅಲ್ಲಿ ವಾಸಿಯಾಗುತ್ತೆ. ಅಲ್ಲಿಂದ ಜಲಪಾತವನ್ನು ದಾಟಿ ಮುಂದೆ ಹೋದರೆ ಅಲ್ಲಿ ನಮಗೆ ಎದುರಿಗೆ ಕಾಣ್ತಕ್ಕಂಥದ್ದು ವೀರಭದ್ರ ಸ್ವಾಮಿ ದೇವಾಲಯ. ಹೀಗಾಗಿ ಇದು ನಮಗೆ ಆಧ್ಯಾತ್ಮಿಕ ಮಹತ್ವವನ್ನು ಸಹ ನೀಡ್ತಕ್ಕಂಥದ್ದು. ತರೀಕೆರೆಗೆ ಸಮೀಪದಲ್ಲಿರ್ತಕ್ಕಂಥ ಜಲಪಾತ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಸಹ ತನ್ನ ಸೌಂದರ್ಯವನ್ನು ಕುಂದಾಗೋದಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ಯಾವುದೇ ಅಪಾಯವಿಲ್ಲದೆ ಪ್ರವಾಸಿಗರು ಸ್ನಾನ ಮಾಡ್ಬೋದು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಸಹ ಅಲ್ಲಿದೆ. ಈ ಜಲಪಾತ ಇರ್ತಕ್ಕಂಥ ಒಂದು ಪ್ರದೇಶ ಹೇಗಿದೆ ಅಂತಂದರೆ, ಸುತ್ತಲೂ ಹಸಿರಿನಿಂದ ಕೂಡಿರ್ತಕ್ಕಂಥ ಬೆಟ್ಟಗಳು, ಕಂದಕಗಳು ಈ ಜಲಪಾತದ ಸೌಂದರ್ಯವನ್ನು ಹೆಚ್ಚಿಸಿದೆ. ಇಲ್ಲಿಗೆ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಸ್ವಂತ ವಾಹನ ಅಥವಾ ಬಾಡಿಗೆ ವಾಹನದಲ್ಲಿ ಹೋಗಿ ಬರ್ಬೋದು. ಬೆಂಗಳೂರಿನಿಂದ ಬರ್ತಕ್ಕಂಥವರು ಬೀರೂರು ಜಂಕ್ಷನ್ನಲ್ಲಿ ಇಳಿದು ಇಲ್ಲಿಗೆ ಬರ್ಬೋದು. ಇನ್ನು ಶಿವಮೊಗ್ಗ ರೈಲಿಗೆ ಬರ್ತಕ್ಕಂಥವರು ತರೀಕೆರೆಯಲ್ಲಿ ಇಳಿದು ಈ ಸುಂದರ ಜಲಪಾತದ ವೀಕ್ಷಣೆಯನ್ನು ಮಾಡ್ಬೋದು. ಪ್ರಕೃತಿಯನ್ನೇ ಇಬ್ಬಾಗ ಮಾಡಿದಂತೆ ಮಧ್ಯದಲ್ಲಿ ಸೀಳಿಕೊಂಡು ಧುಮ್ಮಿಕ್ಕುವ ಈ ಜಲಪಾತದ ಸೊಗಸು ನೋಡಿಯೇ ತಿಳಿಬೇಕು. ಸುತ್ತಲೂ ಇರುವ ಗಿರಿಶಿಖರಗಳ ಸಾಲು, ಕಣ್ಣು ಹಾಯಿಸಿದಷ್ಟು ಕಣ್ಣಿಗೆ ತಂಪೆರೆಯುವ ಹಸಿರ ಸಿರಿ, ಇವೆಲ್ಲವೂ ಸಹ ಇಲ್ಲಿ ಉಂಟು. ಇನ್ನೊಂದು ನಂಬಿಕೆನೂ ಇದೆ. ಇಲ್ಲಿ ಮಹರ್ಷಿ ಅಗಸ್ತ್ಯರು ಇದೇ ಸ್ಥಳದಲ್ಲಿ ಹಲವಾರು ವರ್ಷಗಳು ತಪಗೈದ ಪುಣ್ಯಭೂಮಿ ಅಂತಲೂ ಸಹ ನಂಬ್ತಾರೆ. ಇಲ್ಲಿ ಮೊದಲು ಗುಹೆಯ ಒಳಗೆ ಇದ್ದ ವೀರಭದ್ರ ದೇವರಿಗೆ ಒಂದು ದೇವಾಲಯವನ್ನು ನಿರ್ಮಿಸಿದವರು ವಿಜಯನಗರದ ಅರಸರು. ವರ್ಷಕ್ಕೊಮ್ಮೆ ನಡೆಯುವ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ಅನೇಕ ಕಡೆಗಳಿಂದ ಸಹಸ್ರಾರು ಭಕ್ತರು ಬಂದು ಸೇರ್ತಾರೆ. ಕಲ್ಲೆತ್ತಿ ಜಲಪಾತದ ನೀರು ದಟ್ಟವಾದ ಹಸಿರು ಕಾಡಿನೊಳಗಿಂದ ಹರಿದು ಬರುವುದರಿಂದ ಅನೇಕ ಗಿಡಮೂಲಿಕೆಗಳು ಇದರಲ್ಲಿ ಬೆರೆತಿರುತ್ತೆ. ಹೀಗಾಗಿ ಇಲ್ಲಿ ಸ್ನಾನ ಮಾಡಿದರೆ ಅನೇಕ ರೋಗಗಳು ಸಹ ಮಾಯವಾಗುತ್ತೆ ಅಂತ ಜನರು ನಂಬ್ತಾ ಇದ್ದಾರೆ. ಸದಾ ನೀರು ಬೀಳುವುದರಿಂದ ಇಲ್ಲಿ ಪಾಚಿ ಕಟ್ಕೊಂಡಿರುತ್ತೆ. ಹಾಗಾಗಿ ಓಡಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರವಾಗಿ ಓಡಾಡ್ಬೇಕಿದ್ರೆ ಜಾರ್ಕೊಂಡು ಬೀಳ್ತಕ್ಕಂಥ ಒಂದು ಸಂಭವ ಇರುತ್ತೆ. ಇಲ್ಲೊಂದು ಸರ್ಕಾರದ ವಸತಿ ಗೃಹ ಇದೆ. ಪ್ರವಾಸಿಗರು ತಂಗೋದಕ್ಕೆ ಇಲ್ಲಿ ಸುತ್ತಮುತ್ತಲೂ ಸಹ ಅನೇಕ ಹೋಮ್ ಸ್ಟೇಗಳು ಸಹ ಇವೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಚಂದ್ರಿಕನೇ.
ಇದುವರೆಗೆ ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಎಂಎನ್ ಸುಂದರ್ರಾಜ್. ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.